ನುಡಿಗಟ್ಟುಗಳು ಭಾಗ ಎರಡಕ್ಕೆ ಸ್ವಾಗತ. ಶಂಖವಾದ್ಯ ಅರ್ಥ ಬಾಯಿ ಬಡಿದುಕೊಳ್ಳುವುದು. ಶಾಲು ಜೋಡಿ ಅರ್ಥ ಅವಮಾನ. ಶಾಲು ಹೊದಿಸು ಅರ್ಥ ಮರ್ಯಾದೆ ಮಾಡು. ಶಿಸ್ತುಗಾರ ಪುಟ್ಟಸ್ವಾಮಿ ಅರ್ಥ ಅಲಂಕಾರಕ್ಕೆ ಹೆಚ್ಚು ಗಮನ ಕೊಡುವವನು. ಸತ್ತು ಸುಣ್ಣವಾಗು ಅರ್ಥ ಬಹಳ ದಣಿದು ಹೋಗು. ಸವಾರಿ ಮಾಡು ಅರ್ಥ ಯಜಮಾನಿಕೆ ನಡೆಸು. ಸಿಂಹಪಾಲು ಅರ್ಥ ದೊಡ್ಡ ಭಾಗ. ಸಿಂಹ ಸ್ವಪ್ನ ಅರ್ಥ ಭಯಗೊಳಿಸುವ ನೆನಪು. ಸಿಗಿದು ತೋರಣ ಕಟ್ಟು ಉಗ್ರವಾಗಿ ಶಿಕ್ಷಿಸು. ಸುಗ್ರೀವಾಜ್ಞೆ ಅರ್ಥ ಪಾಲಿಸಲೇಬೇಕಾದ ಕಟ್ಟಾಜ್ಞೆ. ಸೆರಗಿನಲ್ಲಿ ಗಂಟು ಹಾಕಿಕೊಳ್ಳು ಅರ್ಥ ಜ್ಞಾಪಕದಲ್ಲಿಟ್ಟುಕೊಳ್ಳು. ಸೆರಗೊಡ್ಡಿ ಬೇಡು ದೈನ್ಯದಿಂದ ಕೇಳು. ಸೊಪ್ಪು ಹಾಕು ಅರ್ಥ ಲಕ್ಷ್ಯ ಕೊಡು, ಬೆಲೆ ಕೊಡು. ಸ್ವಂತ ಕಾಲ ಮೇಲೆ ನಿಲ್ಲು ಅರ್ಥ ಸ್ವಾವಲಂಬಿಯಾಗು. ರಕ್ತ ಹೀರು ಅರ್ಥ ಶೋಷಿಸು. ರಾಮಬಾಣ ಅರ್ಥ ವಿಫಲವಾಗದ್ದು. ರೆಕ್ಕೆ ಪುಕ್ಕ ಕಳೆದುಕೊಳ್ಳುವ ಅರ್ಥ ಶಕ್ತಿಯನ್ನು ಕಳೆದುಕೊಳ್ಳು. ರೈಲು ಬಿಡು ಅರ್ಥ ಸುಳ್ಳು ಹೇಳು. ಲಂಗೋಟಿ ಸ್ನೇಹಿತ ಅರ್ಥ ಬಾಲ್ಯ ಸ್ನೇಹಿತ. ಮಂಕುಬೂದಿ ಎರಚು ಅರ್ಥ ಮರಳು ಮಾಡು. ಮಂಗಮಾಯ
ಇದ್ದಕ್ಕಿದ್ದಂತೆ ಮಾಯವಾಗುವಿಕೆ. ಮಂಗಳ ಹಾಡು ಅರ್ಥ ಮುಕ್ತಾಯ ಮಾಡು. ಮಂಗಳಾರತಿ ಎತ್ತು ಅರ್ಥ ಅವಮಾನ ಮಾಡು. ಮಕ್ಕಳ ಆಟಿಕೆ ತೀವ್ರವಾದದ್ದನ್ನು ಕೂಡ ಲಘುವಾಗಿ ತೆಗೆದುಕೊಳ್ಳುವುದು. ಮಣ್ಣು ಪಾಲಾಗು ಅರ್ಥ ಹಾಳಾಗು. ಮಣ್ಣು ಹೊರು ಅರ್ಥ ಶ್ರಮ ಪಡು. ಮದ್ದು ಅರೆ ಅರ್ಥ ಪ್ರತೀಕಾರ ಮಾಡು, ಸಮಸ್ಯೆ ಬಿಡಿಸು. ಮನಸ್ಸಿನಲ್ಲಿ ಮಂಡಿಗೆ ತಿನ್ನು ಆಸೆ ಅನಿಸಿಕೆಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದು. ಮನೆ ತೊಳೆದು ಹೋಗುವ ಎಲ್ಲ ಹಾಳಾಗು. ಮನೆ ಬೆಳಕು ಮಾಡು ಅರ್ಥ ಉದ್ಧಾರ ಮಾಡು. ಮಲತಾಯಿ ಕಣ್ಣಿನಿಂದ ನೋಡು ಅರ್ಥ ಪಕ್ಷಪಾತ ತೋರಿಸು, ಕಡೆಗಣಿಸು. ಮಾತು ಬಿದ್ದು ಹೋಗುವ ಅರ್ಥ ಮಾತಿಗೆ ಬೆಲೆ ಇಲ್ಲದಾಗು. ಮೀನ ಮೇಷ ಎಣಿಸು ಅರ್ಥ ಹಿಂದೆ ಮುಂದೆ ನೋಡು. ಮುಂಗೈ ಎರಗಿಳಿ ಅರ್ಥ ಪ್ರೀತಿ ಪಾತ್ರ. ಊರಗಲ ಮಾಡು ಅರ್ಥ ಸಂತೋಷದಿಂದ ಹಿಗ್ಗು. ಮುಖ ಕಪ್ಪಾಗು ಅರ್ಥ ಅಪಮಾನದಿಂದ ಕಳೆಗುಂದು. ಮುಖಕ್ಕೆ ಮಸಿ ಹಚ್ಚು ಅರ್ಥ ಕಳಂಕಿತರು. ಮುಖ ಕೊಟ್ಟು ಮಾತಾಡು ಅರ್ಥ ಸಂಕೋಚವಿಲ್ಲದೆ ಮಾತಾಡು. ಮುಖ ಚಿಕ್ಕದು ಮಾಡು ಅರ್ಥ ಪೆಚ್ಚಾಗು. ಮುಖದ ನೀರುಳಿಸು ಅರ್ಥ ಚೆನ್ನಾಗಿ ಬೈಯು, ಅವಮಾನಗೊಳಿಸು. ಮುಖ ಮುರಿ ಅರ್ಥ ತಿರಸ್ಕಾರ ತೋರಿಸು. ಮುಗಿಲು ಮುಟ್ಟು ಅರ್ಥ ಪರಾಕಾಷ್ಠೆಗೇರು. ಮೂಗಿಗೆ ಕವಡೆ ಕಟ್ಟಿಕೊಂಡು ದುಡಿ ಅರ್ಥ ವಿರಾಮವಿಲ್ಲದೆ ಕೆಲಸ ಮಾಡು. ಮೂಗಿಗೆ ತುಪ್ಪ ಹಚ್ಚುವ ಅರ್ಥ ಆಸೆ ತೋರಿಸು. ಮೂಗಿಗೆ ಸುಣ್ಣ ಹಚ್ಚು ಅವಮಾನ ಮಾಡು. ಮೂಗಿನ ನೇರಕ್ಕೆ ಮಾತು.
ತನ್ನದೇ ಸರಿ ಎನ್ನುವುದು. ಮೊಳೆ ಹೊಡೆದುಕೊಂಡಿರು ಅರ್ಥ ಶಾಶ್ವತವಾಗಿರು. ಯಾದವೀ ಕಲಹ ತಮ್ಮ ತಮ್ಮಲ್ಲೇ ಹೊಡೆದಾಡಿಕೊಂಡು ಸಾಯುವುದು. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.